ಒಂದು ಮಡಿಲುಗಟ್ಟಿದ ಹಳ್ಳಿ ಮನೆ. ರಾತ್ರಿ ಬಿಸುರಿನಲ್ಲಿ ಮನೆಯ ತೊಟ್ಟಿಯಿಂದ ಕಿಂಕಿಣಿ, ಕಿಂಕಿಣಿ ಎಂಬ ಬೆಳ್ಳಿ ಬಳೆಯ ಶಬ್ದ ಕೇಳಿಸುತ್ತಿತ್ತು. ಮನೆ ಹಳೆಯದು, ಆದರೆ ಆ ಶಬ್ದದೊಂದಿಗಿನ ರಹಸ್ಯ ತೀರಾ ನಿಗೂಢ. ಮಕ್ಕಳ ಆಶ್ಚರ್ಯ. ಅಲ್ಲಿರುವ ಮಕ್ಕಳು ಒಂದು ಕೋಣೆಯಲ್ಲಿ ಕುಳಿತಿದ್ದರೇನೋ, ಅವರ ಚರ್ಚೆಯೆಲ್ಲ ಶಬ್ದದ ಬಗ್ಗೆ. ಯಾರೂ ತೊಟ್ಟಿಗೆ ಹೋಗಲು ಧೈರ್ಯವಿಲ್ಲ. ಆದರೆ ಕಿಶೋರ್ ಎಂಬ ಹುಡುಗ ಧೈರ್ಯವನ್ನು ತೋರಿಸುತ್ತಾನೆ.
ಕಿಶೋರ್ ಬೆಂಕಿಯ ಕಟ್ಟಿಗೆ ಹಿಡಿದು ಬೆಚ್ಚನೆಯ ತಿತ್ತಲನ್ನು ಮೀರಿ ತೊಟ್ಟಿಗೆ ಹೋಗುತ್ತಾನೆ. ಭಯ ಮಿಂಚುತ್ತಾ ಹೋಗುತ್ತಾನೆ, ಆದರೆ ನಿಜವನ್ನು ಕಂಡುಹಿಡಿಯುವ ಛಲ ಅವನಿಗೆ.
ತೊಟ್ಟಿಯ ಬಾಳೆಮರದ ಕೆಳಗೆ ಮಣ್ಣಿನಲ್ಲಿ ಅರ್ಧ ಭಾಗ ಮುಚ್ಚಿದ ಬೆಳ್ಳಿ ಬಳೆ ಹೊಳೆಯುತ್ತಿತ್ತು. ಅದು ದೇವತೆಯಂತಿದ್ದೆ.
ಆ ಬಳೆ ತಗೊಳ್ಳುತ್ತಲೇ ಒಂದು ಹೊಳೆಯುವ ಪುಟ್ಟ ಹುಡುಗಿಯ ಆಕೃತಿ ಮೂಡುತ್ತದೆ. ಅವಳು ಪ್ರೀತಿಯಿಂದ ಹೆಣೆಯುತ್ತಾಳೆ, ಈ ಮನೆ ನನ್ನ ಆಟದ ನೆಲೆ. ನೀನು ನನ್ನ ಕಿಂಕಿಣಿ ಬಳೆ ಹೀಗೆ ಹುಡುಕಿದೆಯೆಂದರೆ ಈ ಮನೆಗೆ ಮತ್ತೆ ನಗು ಬರುತ್ತದೆ. ಮುರುಕಿದ್ದ ಮನೆ ಪುನಃ ಜೀವಂತವಾಗುತ್ತದೆ. ಹೂವುಗಳು ಅರಳುತ್ತವೆ. ಮಕ್ಕಳು ಆಟವಾಡುತ್ತಾರೆ. ಕಿಂಕಿಣಿಯ ಬಳೆ ಮನೆಯ ಬಾಗಿಲಿಗೆ ಲಟಕಿಸಿ ಇಡಲಾಗಿದೆ, ಧೈರ್ಯ ಮತ್ತು ಆಶಯದ ಸಂಕೇತವಾಗಿ.